ಇಷ್ಟ ಹೋಗ್ಲೇಬೇಕಲ್ಲ ಅನಿವಾರ್ಯ ಅಲ್ಲ ಇಲ್ಲಿ ಹೋಗೋರ್ಗೆ. ಕತ್ಲಾಗ ಎಂತಾರು ಸಿಕ್ತು ಅಂದ್ರೆ ಮಾತ್ರ ಹೆದರಿಕೆ. ಫುಲ್ ಕರ್ವಿಂಗ್ಸ್ ಬಂತಲ್ಲ ಮಾರ. ಏ ಕಣ್ ಕಮ್ಮಿ ತೆಗಿ ತೆಗಿ ನೀ ಮರ ಹಿಂಗ್ ಮಾಡ್ರೆ ಫುಲ್ ಕರ್ವಿಂಗ್ಸ್ ಇದು. ಏ ದೇವ್ರೆ ಎಂತ ಕಂಬಿಲ್ಲ. ಗಿರಿ ಎಲ್ಲ ಅವನ ಗಿರಿ ಹಾಯ್ ಮಾಡ. ಗಿರಿ ಎಲ್ಲಿ ಕರ್ಕೋದು ಗಿರಿ?
ಹಾಯ್.
ಎಲ್ಲಿ ಕರ್ಕೋದು ಗಿರಿ? ಅರ್ಕಳದಾಗ ಎಂತ ಅದ? ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಈಗ ಸದ್ಯಕ್ಕೆ ಸಂಜೆ ಒಂದು 7 ಗಂಟೆ ಆಗಿದೆ, ಅಂದ್ರೆ ಕಂಪ್ಲೀಟ್ ಆಗಿ ರಾತ್ರಿ ಆಗ್ತಾ ಬಂದಿದೆ.
7:27.
ಇಷ್ಟೊತ್ತಲ್ಲಿ ನಾನು ನನ್ನ ಬಾಮೈದ ರಾಜೇಶ ಮತ್ತೆ ರಾಜೇಶ್ನ ಬಾಮೈದ ಶ್ರೀಕಾಂತ ಜೊತೆಗೆ ಗಿರೀಶ ಇಷ್ಟು ಜನ ಸೇರ್ಕೊಂಡು ಈ ಹಳ್ಳಿ ಕಡೆ ಹೋಗ್ತಾ ಇದ್ದೇವೆ. ನಮ್ಮೂರಲ್ಲಿ ಅರ್ಕಳ, ಆನಂತರ ಹಗ್ಗ ಮತ್ತೆ ಬೇರೆ ಬೇರೆ ಹಳ್ಳಿ ಇದೆ. ಪೂರ್ತಿಯಾಗಿ ಕಾಡ್ದಾರಿ, ತುಂಬಾ ಚೆನ್ನಾಗಿರುವಂತ ವಾತಾವರಣ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಫಸ್ಟ್ ಆಫ್ ಆಲ್ ನನಗೆ ಏನಕ್ಕಾಗಿ ಹೋಗ್ತೀವಿ ಅಂತ ಗೊತ್ತಿಲ್ಲ, ಇವರೆಲ್ಲ ಹೋಗೋಣ ಅಂತ ಅಂದ್ರು. ಅಲ್ಲಿ ಹೋದ್ರ ಮೇಲೆ ನನಗೂ ಕೂಡ ಗೊತ್ತಾಗತ್ತೆ ಅದು ಏನಕ್ಕೆ ಅಂತ. ಬಟ್ ಹೋಗ್ತಾ ಇದೀವಿ. ಬಟ್ ದಾರಿ ತೋರಿಸ್ತೀನಿ. ಸಮ್ ಟೈಮ್ ನಿಮ್ಗೆ ಹೋಗೋ ಪ್ಲೇಸ್ಗಿಂತ ದಾರಿ ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕಂತೂ ಅತ್ಯಂತ ಸುಂದರವಾಗಿರುತ್ತೆ. ಅದು ಮಳೆಗಾಲದ ಮಬ್ಬು ಬೇರೆ ಇದೆ, ಯಾವ ಕ್ಷಣಕ್ಕೆ ಬೇಕಾದ್ರೂ ಮಳೆ ಬರ್ಬೋದು. ಅದಕ್ಕಿಂತ ಹೆಚ್ಚಾಗಿ ಈ ಸಂದರ್ಭದಲ್ಲಿ ಕಾರಲ್ಲಿ ಹೋಗುವಾಗ ಯಾವತ್ತು ಮಳೆ ಇರಬೇಕು, ತುಂಬಾ ಖುಷಿ ಅಂತ ಅನ್ಸುತ್ತೆ. ಬಟ್ ಬೈಕಲ್ಲಿ ಹೋಗುವಾಗ ಮಾತ್ರ ಯಾವತ್ತು ಮಳೆ ಇರಬಾರ್ದು. ಮುಂದೆ ಹೋಗ್ತಾ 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 ತೀರಾ ಅತ್ಯಂತ ಕಂಜೆಸ್ಟೆಡ್ ಆದಂತ ಕಾಡು ಪ್ರದೇಶ ಇದೆ. ಮೀನ್ಸ್ ಹಗಲು ಟೈಮಲ್ಲೆಲ್ಲ ನಾನು ಈ ಕಡೆ ವಿಡಿಯೋ ಮಾಡಿದ್ದೀನಿ, ಬಟ್ ನೈಟ್ ಹೊತ್ತಲ್ಲಿ ಯಾವತ್ತೂ ಕೂಡ ವಿಡಿಯೋ ಮಾಡಿರಲಿಲ್ಲ. ಮಳೆ ಬಿದ್ದೆಲ್ಲ ಆಗಸ್ಟ್ ರೋಡೆಲ್ಲ ಹಸಿಯಾಗಿದ್ ನೋಡಿ, ಪೂರ್ತಿಯಾಗಿ ಎಲ್ಲ ಕಡೆ ಮಳೆ ಬಿದ್ದಿದೆ. ಗಾಳಿ ಅಂತೂ ಅತ್ಯಂತ ತಂಪಾಗಿ ಹೊಡಿತಾ ಇದೆ. ಇತ್ತೀಚೆಗಷ್ಟೇ ರೋಡ್ ಆಯ್ತು, ಮುಂಚೆ ಸ್ವಲ್ಪ ಹಳೆ ರೋಡ್ ಇತ್ತು. ಈಗ ರೋಡ್ ಆಗಿರೋ ಕಾರಣಕ್ಕೆ ಡ್ರೈವಿಂಗ್ ಮಾಡೋದು ತುಂಬಾ ಖುಷಿ ಆಗುತ್ತೆ ಇಲ್ಲಿ. ಇದೊಂಥರ ಲೈಕ್ ಒಂದು ಸಂಜೆ ವಾಕಿಂಗ್ ಸ್ಪಾಟ್ ಹೌದು, ಮತ್ತು ಈ ತುಂಬಾ ಜನ ರೈಡಿಂಗ್ ಹೋಗ್ತಾರೆ ಈ ಕಡೆಗೆ. ಸುಮ್ಮನೆ ಟೈಮ್ ಪಾಸ್ ಹೋಗ್ತಾ ಇರೋದು, ಒಂದು 10-20 ಕಿಲೋಮೀಟರ್ ಹೋಗಿ ಅಲ್ಲಿಂದ ವಾಪಸ್ ಬರೋದು. ಅದಕ್ಕಿಂತ ಹೆಚ್ಚಾಗಿ ಸ್ನ್ಯಾಕ್ಸ್ಗೆ ಲೈಕ್ ಸಂಜೆ ಹೊತ್ತಲ್ಲಿ, ಅದು ಮಳೆಗಾಲ ಆದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೊಂದು ಕುಂಟುವಾಣಿ ಅಂತ ಒಂದು ಜಾಗ ಇದೆ. ಆ ಜಾಗ ಒಂದು ಚಿಕ್ಕ ಜಂಕ್ಷನ್ ಅದು. ಸೊ ಅಲ್ಲಿ ಹೋಗಿ ಅಲ್ಲಿ ಸಾಕಷ್ಟು ಈ ಬಜ್ಜಿ ಮುಂತಾದವೆಲ್ಲ ಮಾಡ್ತಾರೆ ಅಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಸಂಜೆ ಹೊತ್ತಲ್ಲಿ. ಬಂದ ಕುಂಟುವಾಣಿ, ಬಂದ ಕುಂಟುವಾಣಿ ಮತ್ತು ಬಂದದಲ್ಲ
ನೆಕ್ಸ್ಟ್ ಡೌನ್.
ಇಲ್ಲಿಂದ ಚೆನ್ನಾಗಿ ಉಂಟಲ್ಲ, ಸಖತ್ತಾಗಲ್ಲ ಮಾತ್ರ.
ಡೌನ್ ಇದೆ.
ಕುಂಟುವಾಣಿ ಇಡೋಣ.
ಇದು ಕುಂಟವಾಣಿ. ಇದು ಇಲ್ಲೇ ನಾನು ಹೇಳಿದ್ದು ಒಂದು ಶಾಪ್ ಇದೆ ಅಂತ. ನೋಡಿ, ಚಿಕ್ಕ ಜಂಕ್ಷನ್ ಇದು. ಇಲ್ಲೆಲ್ಲ ಹುಲಿ ಏನಾದ್ರು ಅಂತ ಮಾರಾಯ. ಸ್ನೇಹಿತರೆ, ಮೇನ್ ರೋಡ್ ಇಂದ ಒಂದು 13 ಕಿಲೋಮೀಟರ್ ಬಂದು ಆ ನಂತರ ಇಲ್ಲೊಂದು ರೈಟ್ ಅಲ್ಲಿ ಒಂದು ರೋಡ್ ಇದೆ. ಇದು ಆಕ್ಚುಲ್ ಆಗಿ ಬಸವನಬಾಯಿ ರೋಡ್ ಇದು. ಈ ರೋಡಲ್ಲಿ ಕತ್ಲ ಹೊತ್ತಲ್ಲಿ ಹುಲಿ ಮತ್ತು ಕರಡಿ ಎಲ್ಲ ಇರುತ್ತಂತೆ. ಇಲ್ಲಿ ಸ್ಥಳೀಯರು ಒಂದ್ಸಲ ಹೇಳ್ತಾ ಇದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಕಾಡು ಪ್ರಾಣಿಗಳಿದೆ
ಇದು ಬ್ರಿಡ್ಜ್ ಹಿಂಗ್ ಹೋದ್ರೆ ರೈಟಿಗೆ ಹೋದ್ರೆ ಮೀಸೋರಣ ಮನೆ, ಹಿಂಗ್ ಹೋದ್ರೆ ಲೆಫ್ಟಿಗೆ ಮನೆ.
ನೋಡಿ. ಎಲ್ಲ ಕಾಡು ಪ್ರದೇಶ, ಹಳ್ಳಿ ಮತ್ತು ಕಾಡು, ತುಂಬಾ ಸುಂದರವಾದಂತ ಕಾಡು ನೋಡಿ. ಇಲ್ಲಿ ಒಂದು ಹೊಳೆ ಇದೆ ನೋಡಿ, ಕಾಣಿಸುತ್ತೋ ಕಾಣಿಸಲ್ಲೋ ಗೊತ್ತಿಲ್ಲ.
ಕುಮರಾಶಿ. ಹೌದಾ? ಹೌದಾ?
ದಟ್ಟವಾದಂತ ಕಾಡಿದೆ ಮುಂದೆ.
ಹಾ, ನೀ ಕುಮಾರಾಶಿ.
ಯಪ್ಪ, ಜಲಪಾತ ಆಯ್ತು. ಗುಡ್ಡ ಪ್ರದೇಶಗಳು.
ಇಲ್ಲೊಂದು
ಯಾರು ದೆವ್ವ ಗೆವ್ವ ಇಲ್ಲ ಅಲ್ಲ?
ನಾ ತಗೊಂಡೇ ಒಂದೇ
ಮತ್ತೆ ದೆವ್ವ ಗೆವ್ವ ಇಲ್ಲ ಅಲ್ಲ ಇಲ್ಲಿ? ಅಮಾಸೆ ಲೇಟ್ ಅದೆಯಾ? ಇವತ್ತು ಅಮಾಸೆ ಮೊನ್ನೆ ಆಯ್ತು.
ನಿನ್ನೆ ಆಯ್ತು,
ಹೌದು,
ಮೊನ್ನೆ ಆಯ್ತು.
ಇಷ್ಟ ಹೋಗ್ಲೇಬೇಕಲ್ಲ ಅನಿವಾರ್ಯ ಅಲ್ಲ ಇಲ್ಲಿ ಹೋಗೋರ್ಗೆ. ಕತ್ಲಾಗ ಎಂತಾರು ಸಿಕ್ತು ಅಂದ್ರೆ ಮಾತ್ರ ಹೆದರಿಕೆ. ನಮ್ ಪುಣ್ಯಕ್ಕೆ ಯಾವ್ದಾರ ಪ್ರಾಣಿ ಸಿಗ್ಬೇಕಿತ್ತಲ್ಲ.
ಕಾರೆಲ್ಲ ಬೈಕ್ ಎಲ್ಲ ಕಷ್ಟ.
ಕಾರಲ್ಲಿ ಆರಾಮಾಗಿ ಹೋಗ್ಬೋದು.
ಬೈಕ್.
ಇದು ಒಂದು ಶಾಲೆ. ಕಾರಲ್ಲಾದ್ರೆ ಆರಾಮಾಗಿ ಬರ್ಬೋದು ಇಲ್ಲಿ, ಬಟ್ ಬೈಕಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಅಂದ್ರೆ ನೈಟ್ ಟೈಮಲ್ಲಿ ಯಾವ್ದಾದ್ರು ಕಾಡು ಪ್ರಾಣಿ ಸಿಗುವಂತ ಚಾನ್ಸಸ್ ಇದೆ ಈ ರೋಡಲ್ಲಿ. ಆ ಸಲುವಾಗಿ ನೈಟಲ್ಲಿ ಜರ್ನಿ ಮಾಡೋದು ತುಂಬಾ ಕಷ್ಟ ಇಲ್ಲಿ ಅವ್ರಿಗೆ. ಆದ್ರೂ ಇಲ್ಲಿ ಜನರಿಗೆ ಇದೆಲ್ಲ ರೂಢಿ ಆಗೋಗಿದೆ, ಅದಕ್ಕೆಲ್ಲ ಕೇರೆ ಮಾಡಲ್ಲ ಹಳ್ಳಿ ದಾರಿಗೆಲ್ಲ. ಬಟ್ ನಾವೇನು ಹೊಸದಾಗಿ ಬರ್ತೀವಿ, ನಮಗೊಂಚೂರು ಭಯ ಅಂತ ಅನ್ಸುತ್ತೆ. ಎಲ್ಲ ಅಡಿಕೆ ತೋಟ ಜೊತೆಗೆ ರಬ್ಬರ್ ಪ್ಲಾಂಟೇಶನ್ನು ಎಲ್ಲ ತೋಟ ಇದೆ ಇಲ್ಲಿ.
ನೋಡಿ, ಬರೀ ಪಾಳೆಯಲ್ಲಿ ಡಾಂಬರ್ ರೋಡೆಲ್ಲ ಮುಗ್ದು ಈಗ ನೋಡಿ ಆಫ್ ರೋಡು, ಮಣ್ಣು ರೋಡ್ ಇದು, ಮಡ್ ರೋಡ್.
ಕೆಳ ಕೆಳ ಕೆಳ.
ಮೈ ಗಾಡ್, ಅಲ್ಲ ನಾಗರ ಮನೆ ಇದಲ್ಲ, ಎಷ್ಟು ಚಂದ ಕಾಣಿಸ್ತದೆ ನೋಡಿ.
ಮುಂದೆ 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 ಮುಂದೆ.
ಆಹಾ, ಅದ್ಭುತವಾದಂಥ ವಾತಾವರಣ,
ಹಾ, ಅದೇ ಡೌನ್ ಕೆಳಗೆ.
ಒಳ್ಳೆ ಜಾಗ ಬಂದವು. ಗಿರೀಶ ಎಲ್ಲಾತ? ಸ್ನೇಹಿತರೆ, ನಾವೊಂದು 13 ಕಿಲೋಮೀಟರ್ ದಾಟಿ ಬಂದಿದ್ದು ಅರ್ಕಳ ಅನ್ನುವಂಥ ಒಂದು ಹಳ್ಳಿಗೆ. ತುಂಬಾ ಸುಂದರವಾದಂಥ ಹಳ್ಳಿ ಇದು. ನೈಟಲ್ಲಿ ಈಗಷ್ಟೇ ಮಳೆ ಬಂದು ಹೋಯ್ತು. ಇಲ್ಲಿ ಬಂದಿರೋ ಕಾರಣ ಏನಂತಂದ್ರೆ, ಇವ್ರು ಯಾರು ನನಗೆ ಹೋಗುವಾಗ ಹೇಳಿರಲಿಲ್ಲ. ನಾನೇನೋ ಇಲ್ಲಿ ನಾನು ಗಡಿ ಪೂಜೆ ಏನೋ ಅಂತ ಅನ್ಕೊಂಡೆ. ಆದ್ರೆ ಇಲ್ಲಿ ಬಂದಿರೋದು ಇಲ್ಲೊಂದು ಫ್ರಿಡ್ಜ್ ರಿಪೇರಿ ಮಾಡೋಕಂತ. ನನ್ನ ಬಾಮೈದ ಫ್ರಿಡ್ಜ್ ರಿಪೇರಿಯನ್ನು ಮಾಡ್ತಾನೆ, ಆ ಸಲುವಾಗಿ ಫ್ರಿಡ್ಜ್ ರಿಪೇರಿ ಮಾಡೋಕಂತ ಇಲ್ಲಿ ಬಂದ್ವಿ. ಬಟ್ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ಎಲ್ಲ ಕೃಷಿಕರು ಇಲ್ಲಿರೋದು. ಮತ್ತು ನಾಳೆ ಒಂದು ಈ ಅಡಿಕೆ ಗಿಡಕ್ಕೆ ಕೊಳೆ ರೋಗಕ್ಕೆ ಅಂತ ಒಂದು ಮದ್ದು ಹೊಡಿತಾರಂತೆ. ಸೊ ಆ ಕಾರಣಕ್ಕಾಗಿ ಒಂದ್ ರೌಂಡ್ ನಾಳೆ ಬೇಕಾದ್ರೂ ಬಂದು ಹೋಗಿ ಒಂದೊಳ್ಳೆ ಮಾಹಿತಿಯ ವಿಡಿಯೋವನ್ನು ಮಾಡ್ಬೋದು ನೀವು ಅಂತ ಹೇಳಿದ್ರು. ಸೊ ನಾಳೆ ಬಂದು ಹೋಗ್ಬೇಕಿಲ್ಲಿ. ಮತ್ತು ಇಲ್ಲಿ ಹತ್ರದಲ್ಲಿ ಝರಿ ಜಲಪಾತ ಎಲ್ಲ ಇದೆಯಂತೆ. ಆ ಸಲುವಾಗಿ ನಾಳೆ ಬರೋಣ ಅಂತ. ಈ ಕತ್ಲಲ್ಲಿ ಅಷ್ಟೊಂದು ಏನು ಕಾಣಿಸ್ತಾ ಇಲ್ಲ ನೋಡಿ. ಫುಲ್ ಕರ್ವಿಂಗ್ಸ್ ಬಂತಲ್ಲ ಮಾರ್ರೆ. ಏ ಕಣ್ ಕಣ್ಣಲ್ಲಿ ತೆಗಿ ತೆಗಿ ನೀ ಮರ ಹಿಂಗ್ ಮಾಡ್ರೆ ಫುಲ್ ಕರ್ವಿಂಗ್ಸ್ ಇದು. ಏ ದೇವ್ರೆ, ಎಂತ ಕಾಮ್ದಿಲ್ಲ. ಅರ್ಕಳದಿಂದ ವಾಪಸ್ ಬರ್ತಾ ಇದ್ದೇನೆ. ಬಟ್ ನಾನು ಕಾರ್ ಅಂತ ಪ್ರಾಕ್ಟೀಸ್ ಇಲ್ಲ, ಆದ್ರೂ ಆಗಾಗ ಡ್ರೈವಿಂಗ್ ಮಾಡ್ತಾ ಇರ್ತೀನಿ. ಆದ್ರೆ ತುಂಬಾ ಏನ್ ಪ್ರಾಕ್ಟೀಸ್ ಇಲ್ಲ. ನನ್ನ ಸ್ನೇಹಿತ ಒಬ್ಬ ಇದ್ದಾನೆ, ಅವ್ರದ್ದು ಡ್ರೈವಿಂಗ್ ಕ್ಲಾಸ್ ಇದೆ. ಸೊ ಅವ್ರ ಜೊತೆ ಆಗಾಗ ಕಾರ್ ವರ್ಕೆಲ್ಲ ಹೋಗ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ಎಲ್ಲಾರು ಸ್ಟೇರಿಂಗ್ ಕೊಡ್ತಾರೆ ಅವರು. ಹಳ್ಳಿ ರೋಡ್ ಫುಲ್ ಕರ್ವಿಂಗ್ಸ್ ಇದೆ ಇಲ್ಲಿ. ಅದು ಬೇರೆ ಮಳೆ ಇದೆ, ಆ ಕಾರಣಕ್ಕಾಗಿ ಆ ರೋಡ್ ಕೂಡ ಅಷ್ಟೊಂದು ಕಾಣಲ್ಲ. ಬಟ್ ಲೈಸೆನ್ಸ್ ಇದೆಯಾ ಇಲ್ವಾ ಅಂತ ಕೇಳ್ಬೋದು. ಆಲ್ರೆಡಿ ಲೈಸೆನ್ಸ್ ಆಗಿದೆ. ಈಗ ಒಂದು ವಾರದ ಹಿಂದೆ ಟ್ರಯಲ್ ಕೂಡ ಕೊಟ್ಟಿದ್ದೇನೆ. ಸೊ ಇನ್ನು ಸ್ವಲ್ಪ ದಿವಸದಲ್ಲಿ ಕೈ ಬರುತ್ತೆ. ಬಟ್ ಈ ಕಾರ್ ಓಡಿಸೋ ತುಂಬಾ ಆಸೆ ನಂಗೆ ಯಾವಾಗಿಂದನು. ಅದಕ್ಕೋಸ್ಕರ ಎರಡೆರಡು ಸಲ ನಾನು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿದ್ದೆ. ಬಟ್ ಒಂದ್ಸಲ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಒಂದು ಸ್ವಲ್ಪ ದಿನ ಆದ್ಮೇಲೆ ನಾನು ಅಮೌಂಟ್ ಎಲ್ಲ ಕೊಟ್ಟಿದ್ದೆ. ಅದಾದ ನಂತರ ಮತ್ತೆ ಡ್ರೈವರು ಗುರು ಕಾಣಿಕೆ ಡ್ರೈವರ್ ಫೀಸ್ ನಮ್ಗೆ ಕೊಡಬೇಕು ಅಂತ ಹೇಳ್ದ. ನಾನು ಎಷ್ಟು ಕೇಳಿದಾಗ ಅವನು ಬರೋಬ್ಬರಿ ದುಡ್ಡು ಹೇಳ್ದ. ಆ ಹೊತ್ತಲ್ಲಿ ದುಡ್ಡಿರಲಿಲ್ಲ, ಒಂದು 4 ಕ್ಲಾಸ್ ಮಾತ್ರ ಹೋಗಿದ್ದೆ. ಕೈಯಿಂದೆಲ್ಲ ಕೊಟ್ಟಾಗಿತ್ತು. ಮತ್ತೆ ಅವನಿಗೆ ಅಷ್ಟೊಂದು ದುಡ್ಡು ಕೊಡೋಕೆ ಆಗ್ಲಿಲ್ಲ. ಆ ಸಲುವಾಗಿ ಸರಿ ಬೇಡ ಬಿಡು ಅಂತ ತಗೊಂಡು ಅವತ್ತಿಂದ ಕ್ಲಾಸ್ ಹೋಗ್ಲ ನಾನು ಬಿಟ್ಬಿಟ್ಟೆ. ನಂತರ ಭಟ್ಕಳದಲ್ಲಿ ಸಿಟಿ ಮೋಟರ್ ಡ್ರೈವಿಂಗ್ ಸ್ಕೂಲ್ ಅಂತ ಒಂದಿದೆ, ಅಲ್ಲೂ ಒಂದು ಸ್ವಲ್ಪ ದಿನ ಹೋದೆ, ಡ್ರೈವಿಂಗು ಮಾಡ್ತಾ ಇದ್ದೆ. ಆನಂತರ ಅವತ್ತು LLR ಎಲ್ಲ ಆಯಿತು. ಅದಾದ ನಂತರ 6 ಮಂತ್ ಟೈಮ್ ಇರುತ್ತೆ LLR ಆಗಿ. ಬಟ್ ಆ 6 ಮಂತ್ ಒಳಗಡೆ ನನ್ಗೆ ಹೋಗೋಕ್ಕಾಗಲಿಲ್ಲ. ಆ ಟೈಮ್ದಲ್ಲೂ ನಾನು ಬೆಂಗಳೂರಿಗೆ ಹೋಗಿದ್ದೆ, ಆ ಸಲುವಾಗಿ ಹೋಗೋಕ್ಕಾಗಲಿಲ್ಲ. ಆವತ್ತು ಕೂಡ ಅದು ಡ್ರೈವಿಂಗ್ ಲೈಸೆನ್ಸ್ ಮಾಡೋದಕ್ಕಾಗಲಿಲ್ಲ. ಬಟ್ ಈಗ ಅಲ್ಟಿಮೇಟ್ಲಿ ಕೊನೆಗೆ ಈ ಒಂದು ವಾರದ ಹಿಂದೆ ನನ್ನ ಫ್ರೆಂಡು ಮಹಾಗಣಪತಿ ಡ್ರೈವಿಂಗ್ ಸ್ಕೂಲ್ ಅಂತ ಇದೆ ಸರ್ಪನಕಟ್ಟೆಯಲ್ಲಿ, ಅವನು ನನ್ನ ಕರ್ಕೊಂಡು ಹೋಗಿದ್ದ. ಬಟ್ ಅವತ್ತೊಂದು ಡ್ರೈವಿಂಗ್ ಮಾಡಿ ಒಂದು ಟ್ರಯಲ್ ಕೊಟ್ಟೆ. ಇನ್ನೇನು ಒಂದು ವಾರದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಬರುತ್ತೆ. ಬಟ್ ಯಾವುದಕ್ಕೂ ಡ್ರೈವಿಂಗ್ ಅಂತ ಹೇಳೋದು ಒಂದು ಕಲ್ತ್ಕೊ ಇರಬೇಕು. ಅಂದರೆ ಆ ಉದ್ದೇಶ ನೀವೊಂದು ಶೋಕಿ ಮಾಡೋದು ಮತ್ತೊಂದು ಮಗ್ದೊಂದು ಅಲ್ಲ. ಬಟ್ ಏನಂತಂದರೆ ಒಂದು ಸ್ವಲ್ಪ ಗೊತ್ತಿರಬೇಕಾಗತ್ತೆ. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋದಲ್ಲಿ ಅರ್ಕಳಕ್ಕೆ ಒಂದು ಪ್ರಯಾಣ ಮಾಡಿಕೊಂಡು, ಒಂದು ಹಳ್ಳಿಗೆ ಪ್ರಯಾಣ ಮಾಡಿಕೊಂಡು ವಾಪಸ್ ಬಂದೆ. ಅದರ ನಡುವೆ ಒಂದು ಚಿಕ್ಕದಾಗಿ ಕಾರ್ ಡ್ರೈವಿಂಗು ಕೂಡ ಮಾಡಿದೆ. ತುಂಬ ಖುಷಿ ಅಂತ ಅನಿಸ್ತು. ಡ್ರೈವಿಂಗ್ ಮಾಡೋದು ತುಂಬ ಖುಷಿ ಆಗುತ್ತೆ, ಆದರೆ ತುಂಬ ಜಾಗೃತವಾಗಿರ್ಬೇಕಾಗತ್ತೆ. ಹೊಸ ಕೈಯಾಗಿರೋ ಕಾರಣಕ್ಕೆ ಸಾಕಷ್ಟು ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಅದು ಹಳ್ಳಿ ರೋಡ್ ಅಂದರೆ ಇನ್ನೂ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.